ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕಿನಿಂದ ರೈಲು ಕೆಲವು ಕೆಲವೊಂದಿಷ್ಟು ರೈಲುಗಳ ಟೈಮ್ ಟೇಬಲ್ ಬದಲಾವಣೆ ಮತ್ತು ಕೆಲವೊಂದಿಷ್ಟು ರೈಲುಗಳ ಒಂದು ಸ್ಪೀಡನ್ನ ಜಾಸ್ತಿ ಮಾಡಿದ್ದಾರೆ ಮತ್ತು ಇನ್ನಿಷ್ಟು ಒಂದಿಷ್ಟು ಕೆಲವೊಂದಿಷ್ಟು ಹೊಸ ಹೊಸ ರೈಲುಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ, ಇವಾಗ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕಿನಿಂದ ದೇಶದಲ್ಲಿರುವಂಥ ರೈಲ್ವೆ ಡಿವಿಷನ್, ಸೊ ಎಲ್ಲ ಒಂದು ಸೌತ್ ಆಗಿರ್ಬೋದು, ನಾರ್ತ್ ಆಗಿರ್ಬೋದು, ವೆಸ್ಟ್ ಆಗಿರ್ಬೋದು, ಸೊ ಎಲ್ಲ ಒಂದು ದೇಶದಲ್ಲಿರುವಂಥ ಎಲ್ಲ ರೈಲುಗಳಲ್ಲಿ ಕೆಲವೊಂದಿಷ್ಟು ರೈಲುಗಳ ಒಂದು ವೇಳಾಪಟ್ಟಿಯನ್ನು ಬದಲಾಯಿಸಿದ್ದಾರೆ ಮತ್ತು ಈ ಒಂದು ಹೊಸದಾಗಿ ರೈಲುಗಳನ್ನು ಸೇರ್ಪಡೆಯನ್ನು ಮಾಡಿಸಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನೂ ನಿಮಗೆ ಹೇಳಬೇಕಪ್ಪ ಅಂದರೆ, ಕೆಲವೊಂದಿಷ್ಟು ರೈಲುಗಳ ಸ್ಪೀಡ್ ಸಹಿತ ಜಾಸ್ತಿಯನ್ನು ಮಾಡಿದ್ದಾರೆ. ಸೊ ಸೊ ಸಾಮಾನ್ಯವಾಗಿ ನಿಮ್ಗೆ ತಿಳಿಸ್ಬೇಕಪ್ಪ ಅಂತಂದರೆ, ಈಗ ವಿಜಯಪುರದಿಂದ ಮಂಗಳೂರಿಗೆ ಹೊರಡುವಂಥ ಒಂದು ತಾತ್ಕಾಲಿಕ ಒಂದು ಅಂದರೆ ಒಂದು ಇನ್ನು ವಿಸ್ತರಿಸದ ಒಂದು ರೈಲು ಇದೆಯಲ್ಲ ಸ್ನೇಹಿತರೆ, ಮಂಗಳೂರು ವಿಜಯಪುರ ನಡುವೆ ಓಡಾಡುವ ಒಂದು ರೈಲು. ಸೊ ಈ ಒಂದು ರೈಲು ಮೊದಲಿಗೆ ನಿಮಗೆ ಬಸವನ ಬಾಗೇವಾಡಿ ರೋಡ್ಗೆ ನಾಲ್ಕು ಗಂಟೆಗೆ ಬರ್ತಿತ್ತು ಸ್ನೇಹಿತರೆ. ಇವಾಗ ಈ ಒಂದು ರೈಲು ಮೂರು ಮೂವತ್ತಕ್ಕೆ ಬರುತ್ತೆ, ಅಂದರೆ ಒಂದು ಅರ್ಧ ಗಂಟೆ ಈಗ ಮೊದಲೇ ಬರುತ್ತೆ ಸ್ನೇಹಿತರೆ. ಸೊ ಈ ರೀತಿ ಈ ಒಂದು ರೈಲು ಒಂದು ಟೈಮ್ ಟೇಬಲ್ನ ಮಂಗಳೂರಿನ ಒಂದು ಎಕ್ಸಾಂಪಲ್ ತಿಳಿಸ್ಬೇಕಾದ್ರೆ, ಮಂಗಳೂರಿನ ಒಂದು ರೈಲು ಟೈಮ್ ಟೇಬಲ್ ಚೇಂಜ್ ಆಗಿದೆ ಸ್ನೇಹಿತರೆ. ಮತ್ತು ಕೆಲವೊಂದಿಷ್ಟು ಹೊಸ ರೈಲುಗಳನ್ನು ಬಿಟ್ಟಿದ್ದಾರೆ. ಅಂದರೆ ಈಗ ನಿಮಗೆ ತಿಳಿಸ್ಬೋದು, ಹುಬ್ಳಿ ಟು ಪುಣೆ ವಂದೇ ಭಾರತ್ ಬಿಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿ ಹಲವಾರು ಒಂದಿಷ್ಟು ನೀವು ನೀವು ರೈಲುಗಳನ್ನು ಲಾಂಚ್ ಮಾಡಿದ್ದಾರೆ. ಈ ವರ್ಷದಿಂದ ಹೊಸದಾಗಿ ಓಡಾಡಲಿವೆ ಈ ರೈಲುಗಳು, ಈ ರೀತಿ ಬಿಟ್ಟಿದ್ದಾರೆ. ಮತ್ತು ರೈಲಿನ ವೇಗ, ಸೊ ಇವಾಗ ಒನ್ ಟ್ವೆಂಟಿ ಒನ್ ತರ್ಟಿ ಸ್ಪೀಡ್ನಾಗ ಹೋಗ್ತಾಯಿಲ್ಲ, ಈ ಒನ್ ಫಿಫ್ಟಿ, ಸೊ ಈ ರೀತಿ ಒಂದು ಸ್ವಲ್ಪ ಒನ್ ಟ್ವೆಂಟಿ ಸ್ಪೀಡ್ ಜಾಸ್ತಿ ರೈಲಿನ ವೇಗ ಸಹಿತ ಜಾಸ್ತಿ ಮಾಡಿದ್ದಾರೆ. ಕೆಲವೊಂದಿಷ್ಟು ಮುಖ್ಯವಾದ ರೈಲುಗಳು, ಸೊ ಸೂಪರ್ ಫಾಸ್ಟ್ ರೈಲುಗಳಿದ್ದಂತಹ ಅಂಥ ರೈಲುಗಳ ಒಂದು ವೇಗವನ್ನು ಜಾಸ್ತಿ ಮಾಡಿದ್ದಾರೆ ಸ್ನೇಹಿತರೆ. ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಪ್ಪ ಅಂತಂದರೆ ಇಲ್ಲಿ ಕೊಟ್ಟಿರುವ ಒಂದು ವೆಬ್ಸೈಟ್ ಲಿಂಕ್ ಇದೆಯಲ್ಲ, ಸೊ ಈ ಒಂದು ಲಿಂಕ್ನ ಕ್ಲಿಕ್ ಮಾಡ್ಕೊಂಡು ಈ ಒಂದು ಲಿಂಕ್ನ ನೀವು ಓಪನ್ ಮಾಡ್ಕೊಂಡು ನೀವು ಹೆಚ್ಚಿನ ಒಂದು ರೈಲಿನ ಟೈಮ್ ಟೇಬಲ್ಲು ಮತ್ತು ರೈಲು ಯಾವ ಹೊಸದಾಗಿ ರೈಲು ಬಿಟ್ಟಿದ್ದಾರೆ ಮತ್ತು ಯಾವ ರೈಲುಗಳನ್ನು ಸ್ಪೀಡ್ ಜಾಸ್ತಿ ಮಾಡಿದ್ದಾರೆ ಮತ್ತು ಒಂದು ಎಲ್ಲನೂ ಇಲ್ಲಿ ಡೀಟೇಲ್ಸ್ ಇದೆ ಸ್ನೇಹಿತರೆ. ಮತ್ತು ಇಲ್ಲಪ್ಪ ಅಂತಂದರೆ ಈ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಇದೆ ಸ್ನೇಹಿತರೆ. ಈ ಒಂದು ಕ್ಯೂ ಆರ್ ಕೋಡ್ ಸಹಿತ ನೀವು ಸ್ಕ್ಯಾನ್ ಮಾಡಿದರೆ ಸಾಕು, ಇಲ್ಲಿ ಓಪನ್ ಮಾಡಿ ನೀವು ನೋಡ್ಬೋದಾಗಿದೆ ಸ್ನೇಹಿತರೆ. ಸೊ ಈ ರೀತಿ ಓಪನ್ ಮಾಡಿದ ಮೇಲೆ ಇಲ್ಲಿ ಫಸ್ಟಿಗೆ ಕಾಣ್ತಾ ಇದೆಯಲ್ಲ, ಇದು ನಮ್ಮ ಓಪನ್ ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನೋಡಿದರೆ ಸಾಕು, ಇಲ್ಲಿ ಪಿ ಡಿ ಎಫ್ನಾಗಿ ಬರುತ್ತೆ ಪೇಜು. ಪಿ ಡಿ ಎಫ್ ಮುಖಾಂತರ ನೀವು ನಲ್ವತ್ತು ಪೇಜ್ನಲ್ಲಿ ನಿಮಗೆ ರೈಲ್ವೆಯ ಒಂದು ಟೈಮ್ ಟೇಬಲ್ಗಳು ಮತ್ತು ರೈಲ್ವೆಯ ಒಂದು ಸ್ಪೀಡ್ಸು ಮತ್ತು ಹೊಸ ಬಿಟ್ಟಂಥ ರೈಲುಗಳು ಮತ್ತು ರೈಲ್ವೆ ರೈಲ್ವೆಯ ಒಂದಿಷ್ಟು ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕಿನಿಂದ ಅಪ್ಡೇಟ್ ಆಗಿರುವಂಥ ರೈಲ್ವೆಯ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಈ ರೀತಿ ನೀವು ಈ ಒಂದು ಮಾಹಿತಿನ ತಿಳ್ಕೊಬೋದು, ರೈಲ್ವೆಯ ಒಂದು ಮುಖ್ಯವಾದ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಆಲ್ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮಸ್ಕಾರ.